2500 ವರ್ಷಗಳಿಂದ ತುಳಿತಕ್ಕೊಳಗಾದಂಥ ಜನರನ್ನು ಮೇಲ್ ತರಬೇಕಾದ್ರೆ ಮುಖ್ಯವಾಗಿ ಅವರಿಗೆ ಶಿಕ್ಷಣ, ಸಂಘಟನೆ, ಹೋರಾಟದ ಒಂದು ದಾರಿಯನ್ನು ಅವರು ತೋರಿಸಿಕೊಟ್ಟಿದ್ದಾರೆ. ಆ ದಾರಿಯಿಂದ ನಡೆದರೆ ಅವರು ಈ ರಾಷ್ಟ್ರದ ನಾಯಕರಾಗಲಿಕ್ಕೆ ಸಾಧ್ಯ ಅನ್ನುವಂತಹ ಮಾತನ್ನು ಅವರು ಹೇಳ್ತಾರೆ. ಬಿ.ಆರ್. ಅಂಬೇಡ್ಕರ್ ಅವರು ಈ ನಾಡಿಗೆ ಅನೇಕ ಜನರನ್ನು ತಮ್ಮ ಹಾಗೆ ನಿರ್ಮಾಣ ಮಾಡಲಿಕ್ಕೆ ತಮ್ಮ ಎಡೆಗೆ ಎಳೆದುಕೊಂಡು ಅವರನ್ನು ಮುನ್ನಡೆಸಿದ್ದನ್ನು ನಾವು ಕಾಣ್ತೀವಿ. ಈ ದೇಶದ ಅನೇಕ ಮಹಾನ್ ನಾಯಕರು ಅವರ ವಾಕ್ ಚಾತುರ್ಯಕ್ಕೆ ಒಳಗಾಗಿ ಅವರ ಅನುಯಾಯಿಗಳಾಗಿರುವುದನ್ನು ನಾವು ಕಾಣ್ತೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂಲ ಒಂದು ಧರ್ಮವಾದಂತಹ ಬೌದ್ಧ ಧರ್ಮಕ್ಕೆ ಅವರು ವಾಲ್ತಾರ. ಅವರು 1956 ಸೆಪ್ಟೆಂಬರ್ 14ರಂದು ಈ ಬೌದ್ಧ ಧರ್ಮ ಸ್ವೀಕಾರ ಮಾಡುವ ಮೂಲಕ ಈ ದೇಶದ ಎಲ್ಲ ಜನರು ಆ ಒಂದು ಧರ್ಮದಲ್ಲಿ ನಡೀಬೇಕು, ಆ ಧರ್ಮವನ್ನು ತಿಳಿದುಕೊಳ್ಳಬೇಕು ಅನ್ನೋದೇ ಅವರ ಆಸೆಯಾಗಿತ್ತು. ಯಾಕೆಂದ್ರೆ ಆ ಧರ್ಮ ಮೂಲ ಧರ್ಮ ದೇಶದಲ್ಲಿ ಹುಟ್ಕೊಂಡಂಥ ಧರ್ಮವಾಗಿತ್ತು. ಅದಕ್ಕೆ ಆ ಧರ್ಮದಲ್ಲಿ ತಾವೆಲ್ಲ ಭಾಳಷ್ಟು ಸರಳವಾದಂತಹ ಧರ್ಮ, ಹಿಂದೂ ಧರ್ಮದಿದ್ದಂಥ ಧರ್ಮದ ಅಂಧಕಾರವನ್ನು ಕಿತ್ತೆಸೆದು ಸರಳವಾದಂತಹ ಧರ್ಮವನ್ನು ಅವರು ಜಾರಿಗೆ ತರಬೇಕು ಅಥವಾ ಆ ಧರ್ಮವನ್ನು ತಿಳಿದುಕೊಳ್ಳಬೇಕು ಅನ್ನೋದೇ ಅವರ ಆಸೆಯಾಗಿತ್ತು. ಅದಕ್ಕೆ ಅವರ ಜೊತೆಗೆ ಈ ಭಾರತ ದೇಶದ ಸುಮಾರು 5 ಲಕ್ಷ ಜನ ಆ ಒಂದು ಧರ್ಮವನ್ನು ಅಂದು ಸೆಪ್ಟೆಂಬರ್ 14ರಂದು ಸ್ವೀಕಾರ ಮಾಡಿದರು. ಅದೊಂದು ಐತಿಹಾಸಿಕವಾದಂಥ ದಾಖಲೆ ಎನಿಸಿಕೊಳ್ತದೆ. ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊನೆಗಾಲದಲ್ಲಿ 1956 ಈ ಒಂದು ದಿನ ಡಿಸೆಂಬರ್ 6ರಂದು ಅವರು ಇಹಲೋಕವನ್ನು ತ್ಯಜಿಸ್ತಾರೆ. ಅವರಿಗೆ ಕೊನೆಗೆ ಏನು ಒಂದು ನೋವು ಇತ್ತಂದ್ರೆ, ಈ ದೇಶದ ಜನ ಅಥವಾ ಈ ತುಳಿತಕ್ಕಾದಂಥ ಜನ ಎಚ್ಚೆತ್ಕೊಂಡು ಈ ರಾಷ್ಟ್ರದ ನಿರ್ಮಾಣದೆಡೆಗೆ ಅಥವಾ ಈ ಮುಂಚೂಣಿಯಲ್ಲಿ ಬರಬೇಕು ಅನ್ನೋದೇ ಅವರ ಆಸೆಗಿತ್ತು. ಅದಕ್ಕೆ ಅವರು ಎಲ್ಲೋ ಒಂದು ಕಡೆ ಅದನ್ನು ನೋವಿನಿಂದ ಹೇಳ್ಕೊಳ್ತಾರೆ. ಯಾಕಂತಂದ್ರೆ ಈ ಮುಂದುವರೆದಂಥ ಜನ ಅಂದ್ರೆ ಮೀಸಲಾತಿಯನ್ನು ಪಡೆದುಕೊಂಡು ಆ ಒಂದು ಮೀಸಲಾತಿಯ ಫಲಾನುಭವಿಗಳಾಗಿ ಅದನ್ನು ಇನ್ನುಳಿದಂತಹ ಜನರನ್ನು ತಮ್ಮ ಜೊತೆಗೆ ತೆಗೆದುಕೊಂಡು ಹೋಗುವಂತಹ ಒಂದು ಕಾರ್ಯವನ್ನು ಮಾಡ್ತಾ ಇಲ್ಲ ಅನ್ನೋದೇ ಅವರ ಒಂದು ನೋವು ಆಗಿತ್ತು. ಅದಕ್ಕೆ ಅವರು ನೋವಿನಿಂದಲೇ ಈ ಇಹಲೋಕವನ್ನು ತ್ಯಜಿಸ್ತಾರೆ. ಅವರಿಗೆ ಈ ರಾಷ್ಟ್ರ ಬಹಳಷ್ಟು ಗೌರವಿಸುವಂತಹ ದಿನ ಇವತ್ತು. ಇವತ್ತು ಬಾಂಬೆಯಲ್ಲಿ ಚೈತ್ಯ ಭೂಮಿಯಲ್ಲಿ ಈ ಬಾಂಬೆ ಸರ್ಕಾರ ಅಭೂತಪೂರ್ವವಾದಂಥ ಒಂದು ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಂಡಿದೆ. ಅದಕ್ಕೆ ನಾವೆಲ್ಲರೂ ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮನವನ್ನು ಸಲ್ಲಿಸುವ ಮೂಲಕ ಇವತ್ತು ಅವರಿಗೆ ನಾವು ಶ್ರದ್ಧಾಂಜಲಿಯನ್ನು ಅರ್ಪಿಸೋಣ ಅನ್ನುವಂಥ ಮಾತನ್ನು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.